Hello friends, welcome to Geetha Samsara Santhe. ಕೀಲುಗಳಲ್ಲಿ ನೋವಾಗುವುದು, ಮಂಡಿ ನೋವು, ಸೊಂಟ ನೋವು, ವಿಪರೀತವಾದಂಥ ಮೈಭಾರ ಆಗುವುದು, ಜೋಮ್ ಹಿಡಿಯುವುದು, gas acidity, ಹೊಟ್ಟೆ ಉಬ್ಬರಿಸುವುದು, ಗಂಟಲಲ್ಲಿ ಹುಳಿ ತೇಗ್ ಬರುವುದು, ಎದೆ ಉರಿ ಆಗುವುದು, ಇಂತಹ ಎಲ್ಲ ಸಮಸ್ಯೆಗಳಿಗೆ ನಾವೇನ್ ಮಾಡ್ತೀವಿ, ತಕ್ಷಣ ಟ್ಯಾಬ್ಲೆಟ್ಸ್ ಅನ್ನ ತಗೊಂತೀವಿ, ಹಲವಾರು ರೀತಿಯ ಔಷಧಿಗಳನ್ನ ತಗೊಳ್ತೀವಿ, ಕಾಯಿಲೆ ಹೋಗಿದೆ ಅನ್ಕೊಳ್ತೀವಿ. ಆದರೆ ಕಾಯಿಲೆ ಹಾಗೆ ನಮ್ಮ ದೇಹದಲ್ಲಿ ಉಳ್ಕೊಂಡಿರುತ್ತೆ. ಆದರೆ ಇವತ್ತು ನಾನು ನಿಮಗೆ ಒಂದು ಒಳ್ಳೆಯ ಔಷಧಿ ಗುಣವುಳ್ಳ ಬೀಜದ ಬಗ್ಗೆ ಹೇಳ್ತೀನಿ. ಇದನ್ನು ನೀವು ಸೇವಿಸಲಿಕ್ಕೆ ಸ್ಟಾರ್ಟ್ ಮಾಡಿದರೆ ನೀವು ಯಾವುದೇ ರೀತಿಯ ಟ್ಯಾಬ್ಲೆಟ್ಸ್ಗಳನ್ನು, ಮಾತ್ರೆಗಳನ್ನು ತೆಗೆದುಕೊಳ್ತಿದ್ರಲ್ಲ, ಅದನ್ನೆಲ್ಲ ಬಿಡ್ತೀರಾ. ನಿಮಗೆ ಒಂದು ಜೀವ ಬಂದಾಗ ಆಗತ್ತೆ, ನಿಮಗೆ ಒಂದು ಹೊಸ ಚೈತನ್ಯ ಬಂದ ಹಾಗಾಗತ್ತೆ, ನಿಮ್ಮಲ್ಲಿರುವಂತಹ ಎಲ್ಲ ಕಾಯಿಲೆಗಳು ಸಂಪೂರ್ಣವಾಗಿ ವಾಸಿಯಾಗತ್ತೆ. ಹಾಗಾದರೆ ಅಂತಹ ಅದ್ಭುತವಾದಂಥ ಔಷಧಿ ಗುಣವುಳ್ಳ ಕಾಳು ಯಾವುದು, ಬೀಜ ಯಾವುದು ಅಂತ ನೋಡೋಣ. ಅದಕ್ಕೂ ಮೊದಲು ಇಂತಹ ಒಳ್ಳೆಯ ವಿಡಿಯೋಗಳಿಗಾಗಿ ನೀವು ವೇಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಜೊತೆಗೆ ಯಾರು ಹೊಸಬರು ನನ್ನ ಚಾನಲ್ನ ನೋಡ್ತಿದ್ರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇಂತಹ ಅದ್ಭುತವಾದಂಥ ಔಷಧಿ ಗುಣವುಳ್ಳ ಕಾಳು ಅಥವಾ ಬೀಜ ಅಂದರೆ ಇದರ ಔಷಧಿ ಗುಣಗಳು ತಿಳ್ಕೊಂಡ್ರೆ, ನೀವು ಇದನ್ನು ಉಪಯೋಗಿಸ್ತಾ ಬಂದರೆ ನಿಮಗೆ ಆಶ್ಚರ್ಯ ಆಗತ್ತೆ.
ಅಜ್ವಾನ.
ಮೊದಲೇ ಹೇಳಿದ ಹಾಗೆ ಆ ಎಲ್ಲ ಸಮಸ್ಯೆಗಳು ಸಹಿತ ಎಲ್ಲರಿಗೂ ಕಾಮನ್ ಆಗ್ತಾ ಇದೆ. ಇದಕ್ಕೆ ನಾವು ಪ್ರತಿಯೊಂದಕ್ಕೂ ಟ್ಯಾಬ್ಲೆಟ್ಸ್ ತಗೊಳೋದಲ್ಲ. ಈ ಓಂಕಾಳು ಅಥವಾ ಅಜ್ವಾನವನ್ನು ಬಳಸಿ ನೋಡಿ, ನಮ್ಮ ಜೀರ್ಣಾಂಗ ವ್ಯವಸ್ಥೆ ಸರಿಯಾಗತ್ತೆ, ಸದೃಢವಾಗತ್ತೆ. ಯಾವಾಗ ನಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಸಮಸ್ಯೆ ಉಂಟಾದಾಗ ನಮಗೆ ಹಲವಾರು ಕಾಯಿಲೆಗಳು ಬರುತ್ತೆ. ಅಂದರೆ ಹೇರ್ ಫಾಲ್ ಆಗೋದಾಗ್ಲಿ, ಇಲ್ಲ ಚರ್ಮಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಾಗಲಿ, ಇಲ್ಲ ಮೂಳೆಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳು, ಮೂಳೆ ಸವಕಳಿ, ಮೂಳೆಗಳಲ್ಲಿ ನೋವು, ಇಂತಹ ಎಲ್ಲ ಸಮಸ್ಯೆಗಳು ನಮ್ಮನ್ನ ಕಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾವಾಗ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಸರಿ ಇರುತ್ತೆ, ನಾವು ತಿಂದಂಥ ಆಹಾರ ಚೆನ್ನಾಗಿ ಡೈಜೆಸ್ಟ್ ಆಗಿಬಿಟ್ಟು ಅದು ಕರೆಕ್ಟಾಗಿ ಪಾಸ್ ಆಗ್ತಾ ಇದ್ರೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಯಾರಿಗೆ ಇರೋದಿಲ್ಲೋ ಅವರು ತುಂಬಾನೇ ಆರೋಗ್ಯವಂತರಾಗಿರ್ತಾರೆ. ನಾವು ತಿಂದಂಥ ಆಹಾರವೆಲ್ಲ ಸರಿಯಾಗಿ ಡೈಜೆಸ್ಟ್ ಆಗಿ ಅದು ಶಕ್ತಿಗೆ ಕನ್ವರ್ಟ್ ಆಗುತ್ತೆ.
ತಾರೆ.
ಇದರಿಂದ ನಮ್ಮ ಮೂಳೆಗಳು ಗಟ್ಟಿಯಾಗಲು ಬೇಕಾದಂಥ ಕ್ಯಾಲ್ಶಿಯಂ ಸಿಗತ್ತೆ, ನಮ್ಮ ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ. ಯಾವುದೇ ರೀತಿಯ ಕಾಯಿಲೆಗಳು, ಮೂಳೆಗೆ ಸಂಬಂಧಪಟ್ಟ ಕಾಯಿಲೆಗಳು ಬರೋದಿಲ್ಲ. ಯಾರಿಗೆ ಮಂಡಿ ನೋವು, ಕೀಲುಗಳಲ್ಲಿ ನೋವು, ಸೊಂಟ ನೋವು, ಬೆನ್ನೋವು ಇಂತಹ ಸಮಸ್ಯೆಗಳು ಸಾಧಾರಣವಾಗಿ ಯಾರಿಗೆ gas ಆಗ್ತಾ ಇರುತ್ತೆ, acidity ಆಗ್ತಾ ಇರುತ್ತೆ, ಕಾನ್ಸ್ಟಿಪೇಷನ್ ಯಾರಿಗಿರುತ್ತೋ ಅಂಥವರಿಗೆ ಇಂತಹ ಎಲ್ಲ ಸಮಸ್ಯೆಗಳಾಗತ್ತೆ. ಅಂದರೆ ತಿಂದಂಥ ಆಹಾರ ಸರಿಯಾಗಿ ಡೈಜೆಸ್ಟ್ ಆಗದೆ ಅಜೀರ್ಣ ಆಗೋದಾಗಲಿ, ಹೊಟ್ಟೆ ಉಬ್ಬರಿಸೋದು, ಇದರಿಂದ ವಾತಕಸ ಸ್ಟಾರ್ಟ್ ಆಗತ್ತೆ, ಕೈಕಾಲುಗಳಲ್ಲಿ ಗಂಟುಗಳಾಗೋದು, ವಾತಕಸ ಆಗೋದು, ಹೀಗೆಲ್ಲ ಆಗತ್ತೆ. ರಕ್ತ ಸಂಚಾರ ಸರಿಯಾಗಿ ಆಗೋದಿಲ್ಲ. ಇಂಥವರು ಓಂಕಾಳನ ಅಥವಾ ಅಜ್ವಾನವನ್ನು ಸೇವಿಸ್ತಾ ಬಂದರೆ ನಮ್ಮ ಮೂಳೆಗಳು ಸ್ಟ್ರಾಂಗ್ ಆಗತ್ತೆ, ಮೂಳೆಗಳ ಸವಕಳಿ ಬರೋದಿಲ್ಲ, ಮೂಳೆಗಳಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಬರೋದಿಲ್ಲ. ಈ ಅಜ್ವಾನವನ್ನು ಸೇವಿಸುವುದರಿಂದ ಹೊಟ್ಟೆ ನೋವು ಬರ್ತಾ ಇದ್ರೆ ಅದು ಕಡಿಮೆ ಆಗುತ್ತೆ. ತಿಂದ ತಕ್ಷಣ ಹೊಟ್ಟೆ ಭಾರ ಆಗ್ತಾ ಇರುತ್ತೆ ಕೆಲವರಿಗೆ, ಅದನ್ನು ಕಡಿಮೆ ಮಾಡುವಂಥ ಗುಣ, ಜೀರ್ಣಶಕ್ತಿಯನ್ನು ಹೆಚ್ಚಿಸುವಂಥ ಗುಣ ಈ ಅಜ್ವಾನದಲ್ಲಿದೆ. ಯಾವಾಗ ನಮ್ಮ ಮೂಳೆಗಳ ಬೆಳವಣಿಗೆಗೆ ಬೇಕಾದಂಥ ಪೋಷಕಾಂಶಗಳು ಸಿಗುತ್ತೋ ಆವಾಗ ನಮ್ಮ ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ. ನಮಗೆ ಎಷ್ಟೇ ವಯಸ್ಸಾದರೂ ಸಹಿತ ಕೈಕಾಲುಗಳ ನೋವು ಬರುವುದಿಲ್ಲ. ಈ ಅಜ್ವಾನವನ್ನು ತಿನ್ನುವುದರಿಂದ ಯಾರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದೆ ಅದು ಕಡಿಮೆ ಆಗುತ್ತೆ. ಜೊತೆಗೆ ಪೈಲ್ಸ್ ಇದ್ರೂ ಸಹಿತ ಅದು ಕಡಿಮೆ ಆಗುತ್ತೆ. ಇದರಿಂದ ನಮ್ಮ ಹೊಟ್ಟೆ ಸ್ವಚ್ಛ ಆಗತ್ತೆ. ಅದಲ್ಲದೆ ನಮ್ಮ ದೇಹದಲ್ಲಿ ಸೇರಿಕೊಂಡಂಥ ಕೊಬ್ಬನ್ನು, ಬೊಜ್ಜನ್ನು, ಕೊಲೆಸ್ಟ್ರಾಲನ್ನು ಕರಗಿಸಲು ಸಹಿತ ಈ ಅಜ್ವಾನ ತುಂಬಾನೇ ಹೆಲ್ಪ್ ಮಾಡುತ್ತೆ. ನಮ್ಮ ದೇಹದಲ್ಲಿರುವಂಥ ಕೆಟ್ಟ ಕೊಲೆಸ್ಟ್ರಾಲನ್ನು, ಬ್ಯಾಡ್ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿಬಿಟ್ಟು ದೇಹದ ಯಾವುದೇ ಭಾಗದಲ್ಲಿರುವಂತಹ ರಕ್ತನಾಳಗಳಲ್ಲಿ ಉಂಟಾಗುವಂತಹ ಬ್ಲಾಕೇಜನ್ನು ಇದು ಕಡಿಮೆ ಮಾಡುತ್ತೆ. ಇದರಿಂದ ರಕ್ತ ಸಂಚಾರ ಸರಾಗವಾಗಿ ಆಗತ್ತೆ. ಇದರಿಂದ ಕೈಕಾಲುಗಳು ಹಿಡಿಯುವುದಾಗ್ಲಿ, ಜೋಮ್ ಹಿಡಿಯೋದಾಗ್ಲಿ, ಮರಗಟ್ಟೋದಾಗ್ಲಿ, ಬೆನ್ನು ನೋವು, ಕುತ್ತಿಗೆ ನೋವು, ಕೈಕಾಲುಗಳಲ್ಲಿ ನೋವು ಬರುವುದನ್ನು ಇದು ತಡೆಯುತ್ತೆ. ಅದಲ್ಲದೆ ಹೃದಯಕ್ಕೆ ಸಂಬಂಧಪಟ್ಟ ನರಗಳಲ್ಲಿ ಬ್ಲಾಕೇಜ್ ಉಂಟಾಗುವುದನ್ನು ಸಹಿತ ಈ ಅಜ್ವಾನ ಓಂಕಾಳು ತಡೆಯುತ್ತೆ. ಅದರಲ್ಲೂ ಈ ಚಳಿಗಾಲದಲ್ಲಿ ಕೈಕಾಲು ಹಿಡಿಯುವುದು ಜಾಸ್ತಿ ಆಗ್ತಾ ಇರುತ್ತೆ, ಮಂಡಿ ನೋವು, ಸೊಂಟ ನೋವು ಬರುತ್ತಲ್ಲ, ಇಂತಹ ಎಲ್ಲ ಸಮಸ್ಯೆಗಳಿಗೆ ಅಜ್ವಾನ ತುಂಬಾನೇ ಒಳ್ಳೆಯದು. ಅಜ್ವಾನವನ್ನು ಸೇವಿಸ್ತಾ ಬಂದರೆ ಹೊಟ್ಟೆ ಹುಳ ಕಡಿಮೆ ಆಗತ್ತೆ. ತುಂಬ ಜನಕ್ಕೆ ಹೊಟ್ಟೆ ಹುಳ ಆದರೆ ಚರ್ಮಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಾಗ್ತಾ ಇರುತ್ತೆ. ಈ ಅಜ್ವಾನವನ್ನು ಸೇವಿಸ್ತಾ ಬನ್ನಿ, ಹೊಟ್ಟೆ ಹುಳ ಕಡಿಮೆ ಆಗತ್ತೆ, ನಿಮ್ಮ ಹೊಟ್ಟೆ ತುಂಬಾ ಸ್ವಚ್ಛ ಆಗತ್ತೆ. ಈ ಅಜ್ವಾನ ಸೇವನೆಯಿಂದ ಕೆಮ್ಮು, ಶೀತ, ನೆಗಡಿ, ತುಂಬ ಜನಕ್ಕೆ ಅಲರ್ಜಿ ಆಗ್ತಾ ಇರುತ್ತೆ, ಉಸಿರಾಟದ ಸಮಸ್ಯೆ ಉಂಟಾಗಿರುತ್ತೆ, ಪದೇ ಪದೇ ಸೀನ್ ಬರ್ತಾ ಇರುತ್ತೆ. ಅಸ್ತಮ ರೋಗಿಗಳಿಗೂ ಸಹಿತ ಅಜ್ವಾನ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ಒಂದು ಮೂರು ಸಲ ಈ ಅಜ್ವಾನದ ಕಷಾಯವನ್ನು ಮಾಡಿಕೊಂಡು ಕುಡೀರಿ, ನಿಮಗೆ ಉಸಿರಾಟದ ಸಮಸ್ಯೆ ಸರಿಯಾಗತ್ತೆ, ನಿಮ್ಮ ಎದೆ ಭಾರ ಕಡಿಮೆ ಆಗತ್ತೆ, ಈಸಿಯಾಗಿ ನೀವು ಉಸಿರಾಟವನ್ನು ಮಾಡ್ಬೋದು. ಪದೇ ಪದೇ ಕೆಮ್ಮು ಬರ್ತಾ ಇರುತ್ತೆ, ಗಂಟಲು ಕೆರೆತ ಆಗ್ತಾ ಇರುತ್ತೆ, ತಲೆನೋವು, ತಲೆಭಾರ ಆಗೋದು, ಲೈಟಾಗಿ ಜ್ವರ ಬಂದ ಹಾಗೆ ಆಗೋದು, ಇಂತಹ ಎಲ್ಲ ಸಮಸ್ಯೆಗಳು ಸಹಿತ ಅಜ್ವಾನದ ಸೇವನೆಯಿಂದ ನಿಮಗೆ ಕಡಿಮೆ ಆಗುತ್ತೆ. ಇನ್ನು ಕೆಲವರಿಗೆ ಏನು ತಿಂದರೂ ಸಹಿತ gas ಆಗ್ತಾ ಇರುತ್ತೆ, gas ಕಡಿಮೆನೇ ಆಗ್ತಿರೋದಿಲ್ಲ, ಪದೇ ಪದೇ gas ಆಗ್ತಾ ಇರುತ್ತೆ, ಏನು ತಿನ್ನಲಿಕ್ಕೂ ಹೆದರ್ತಾರೆ. ಅವ್ರೇನು ಮಾಡ್ತಾರೆ, gas ಆಗುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಗ್ಯಾಸಿಗೆ ಸಂಬಂಧಪಟ್ಟ ಟ್ಯಾಬ್ಲೆಟ್ಸ್ಗಳನ್ನು ತೊಗೊಳ್ಲಿಕ್ಕೆ ಒಂದು ಮಾತ್ರೆ ತೊಗೊಂಡ್ಬಿಡೋದು ಬೆಳಗ್ಗೆ ಎದ್ದ ತಕ್ಷಣ, ಆಮೇಲೆ ಊಟ ಮಾಡೋದು, ತಿಂಡಿ ಮಾಡೋದು ಮಾಡ್ತಾರೆ. ಕಾರಣ ಇಷ್ಟೇ, ಅವರಿಗೆ ತಿಂದಂಥ ಆಹಾರ ಸರಿಯಾಗಿ ಡೈಜೆಸ್ಟ್ ಆಗೋದಿಲ್ಲ, ಹೊಟ್ಟೆಯಲ್ಲಿ ಉರಿ ಆಗೋದು, ಸಂಕಟ ಆಗೋದೆಲ್ಲ ಆಗ್ತಾ ಇರುತ್ತೆ. ಇಂತಹ ಸಮಸ್ಯೆ ಇರೋರು ಮಾತ್ರೆ ಸೇವನೆ ಬದಲಾಗಿ ಈ ಅಜ್ವಾನವನ್ನು ಸೇವನೆ ಮಾಡಬೇಕು. ಅದು ಹೇಗೆ ಅಂದರೆ, ಎರಡು ಲೋಟ ನೀರನ್ನು ಒಂದು ಪಾತ್ರೆಗೆ ಹಾಕಿ ಒಂದು ಸ್ಪೂನ್ ಅಜ್ವಾನವನ್ನು ಅದರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ, ಒಂದು ಲೋಟ ನೀರಾಗುವವರೆಗೂ ನಾವು ಅದನ್ನು ಕುದಿಸ್ಕೊಳ್ಬೇಕು. ಆಮೇಲೆ ಊಟವಾದ ತಕ್ಷಣ ಮತ್ತು ತಿಂಡಿಯಾದ ತಕ್ಷಣ ಅದನ್ನು ನಾವು ಕುಡಿಯುವುದರಿಂದ ತುಂಬ ಚೆನ್ನಾಗಿ ನಾವು ತಿಂದಂಥ ಆಹಾರ ಡೈಜೆಸ್ಟ್ ಆಗುತ್ತೆ, gas ಮತ್ತು acidity ಆಗೋದೇ ಇಲ್ಲ. ಇಲ್ಲಾಂದರೆ ನಿಮಗೆ ಕುದಿಸೋಕ್ಕೆ ಟೈಮ್ ಇಲ್ಲ, ಇಮ್ಮಿಡಿಯೇಟಾಗಿ ನೀವು ಮಾಡ್ಕೊಳ್ಬೇಕು ಅಂದರೆ ಈ ವಿಧಾನವನ್ನು ಮಾಡ್ಬೋದು. ಏನಂದರೆ ನೀವು ಅಜ್ವಾನವನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಇಲ್ಲಿ ನೋಡಿ, ನಾನು ಮೂರು ಸ್ಪೂನ್ ಅಜ್ವಾನವನ್ನು ಜಸ್ಟ್ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ನೀವು ಇದನ್ನು ಹುರಿಬೇಕು. ನೋಡಿ, ಇಷ್ಟಾದರೆ ಸಾಕು. ಈ ಥರ ಕಲರ್ ಚೇಂಜ್ ಆದ ತಕ್ಷಣ ಇದನ್ನು ತಣ್ಣಗಾಗುವವರೆಗೂ ಬಿಟ್ಟು ನೆಕ್ಸ್ಟ್ ಇದನ್ನು ನಾವು ಚೆನ್ನಾಗಿ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ನೀವು ಇದನ್ನು ಇಮ್ಮಿಡಿಯೇಟಾಗಿ ಪೌಡ್ರ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಿಮ್ಗೆ ಆಗಲಿಲ್ಲ ಅಂದರೆ ವಾರಕ್ಕಾಗುವಷ್ಟು ನೀವು ಪೌಡ್ರನ್ನ ಮಾಡಿಟ್ಕೊಳ್ಬೋದು. ಇವಾಗ ನೋಡಿ, ನಾನು ಇದನ್ನು ಕುಟ್ಟಾಣೆಯಲ್ಲಿ ಹಾಕ್ಬಿಟ್ಟು ಪೌಡ್ರ್ ಮಾಡ್ಕೊಳ್ತಾ ಇದ್ದೇನೆ, ಯಾಕಂದರೆ ಕಡಿಮೆ ಪ್ರಮಾಣದಲ್ಲಿದೆ ಅಂತ ಹೇಳಿ. ನೀವು ಜಾಸ್ತಿ ಮಾಡ್ಕೊಳೋದಾದರೆ ಮಿಕ್ಸಿಲಿ ನೀವು ಆರಾಮಾಗಿ ಪೌಡ್ರ್ ಮಾಡ್ಕೊಳ್ಬೋದು. ಈ ಅಜ್ವಾನ ನಮ್ಮ ಜೀರ್ಣಶಕ್ತಿಗೆ ಒಂದೇ ಅಲ್ಲ, ಸಾಮಾನ್ಯವಾದಂಥ ಮಂಡಿ ನೋವಿಗೆ ಒಂದೇ ಅಲ್ಲ, ಡೆಂಗು ಅಥವಾ ಚಿಕನ್ ಗುನ್ನೆ ಆದರೆ ಮಂಡಿ ನೋವು ಬರುತ್ತಲ್ಲ, ಅದಕ್ಕೂ ಸಹಿತ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ನೋವನ್ನು ಕಡಿಮೆ ಮಾಡುವಂಥ ಗುಣವನ್ನು ಹೊಂದಿದೆ. ಅದರಲ್ಲೂ ಯಾರು ಡಯಾಬಿಟಿಸ್ ಪೇಷಂಟ್ ಇರ್ತಾರೆ ಅವರು ಅಜ್ವಾನವನ್ನು ಸೇವನೆ ಮಾಡೋದ್ರಿಂದ ಅವರಿಗೆ ಇರುವಂಥ ಕೈಕಾಲುಗಳ ನೋವಾಗಿದ್ದರೆ ಅದು ಕಡಿಮೆ ಆಗುತ್ತೆ ಮತ್ತು ಡಯಾಬಿಟಿಸನ್ನು ಕಂಟ್ರೋಲ್ ಇಟ್ಕೊಳ್ಬೋದು. ಇವಾಗ ಪುಡಿ ತಯಾರಾಯ್ತಲ್ವ, ಇದನ್ನು ನಾವು ಒಂದು ಲೋಟ ಬಿಸಿ ನೀರಿಗೆ ಈ ಪೌಡ್ರನ್ನ ಹಾಕ್ಕೋಬೇಕು. ಒಂದು ಸ್ಪೂನ್ ಪೌಡ್ರನ್ನ ನಾವು ಹಾಕ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ನೈಸಾಗಿ ಪುಡಿಯಾದಂಥ ಅಜ್ವಾನದ ಪುಡಿಯನ್ನು ನಾವು ಒಂದು ಸ್ಪೂನ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಯಾವಾಗ ಸೇವಿಸಬೇಕು ಅಂದರೆ ಡೈಲಿ ನೀವು ತಿಂಡಿ ತಿಂದಾದ ಮೇಲೆ ಇಲ್ಲ ಊಟ ಆದಮೇಲೆ ನಾವಿದನ್ನು ಅಜ್ವಾನದ ನೀರನ್ನು ಕುಡಿಬೇಕು. ಇದರಿಂದ ನಾವು ತಿಂದಂಥ ಆಹಾರ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ. ಇನ್ನು ಯಾರಿಗೆ ತುಂಬಾ ಥಂಡಿ, ಶೀತ, ನೆಗಡಿ ಇದೆ, ಎದೆ ಭಾರ ಆಗುವುದು, ಉಸಿರಾಟದ ಸಮಸ್ಯೆ ಆಗ್ತಾ ಇರುತ್ತೆ ಅಂಥವರು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಕುಡಿಬೇಕು. ಮತ್ತು ರಾತ್ರಿ ಮಲಗೋದಕ್ಕಿಂತ ಮೊದಲು ಒಂದು ಗ್ಲಾಸು ಈ ಅಜ್ವಾನದ ನೀರನ್ನು ಕುಡಿಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಅಜ್ವಾನ ಅಥವಾ ಓಂಕಾಳಿನಲ್ಲಿ ಎಷ್ಟೊಂದು ಔಷಧಿ ಗುಣ ಇದೆ ಅಂತೇಳಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಷಯವನ್ನು ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till and be happy, take care, bye.